Hello, good morning, welcome back to our channel. ತುಂಬ ದಿನದ ಮೇಲೆ ನಾನು daily vlog ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಬ್ಬರು ನೋಡಿ ಇಲ್ಲಿ ಟಿ ವಿ ನೋಡ್ತಾ ಇದ್ದಾರೆ. ಇವತ್ತು ಅಮ್ಮ ಮನೆಗೆ ಹೋಗ್ತಾಳೆ. ಸೊ ಹದಿನೈದು ದಿನ ಆಯಿತು ಅಮ್ಮ ಮತ್ತೆ ಬಂದು, because ನನಗೆ Chicken Pox ಆಗಿತ್ತು. ಸೊ ಹಾಗಾಗಿ ಅಡುಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅಮ್ಮ ಬಂದಿದ್ಲು. ಹಾಗೆ ಇವತ್ತು ಹದಿನೈದು ದಿನ ಆಯ್ತಲ್ವ, ನಾನು ಕೂಡ ಆರಾಮಾಗಿದ್ದೆ. ಸೊ ಹಾಗಾಗಿ ಅಮ್ಮನಿಗೋಸ್ಕರ ಸ್ಪೆಷಲ್ ವೆಜಿಟೇರಿಯನ್ ತಾಲಿ ಮಾಡ್ತಾ ಇದ್ದೇನೆ. ಬಟ್ ಯಾವುದು ಕೂಡ ರೆಕಾರ್ಡ್ ಮಾಡಿರಲಿಲ್ಲ. ಹಾಗೆ ಅಮ್ಮನ ಇವತ್ತು ಗಾರ್ಡನ್ ಹತ್ರ ಕರ್ಕೊಂಡು ಹೋಗೋಣ, ತುಂಬ ದಿನ ಆಯ್ತಲ್ವ ಬಂದು, ನಾನು ಹೊರಗಡೆ ಕೂಡ ಹೋಗಿಲ್ಲ. ಸೊ ಅಡುಗೆಲ್ಲ ಬೇಗ ಮಾಡಿ ಗಾರ್ಡನ್ ಕಡೆ ಹೋಗಿ, ಹಾಗೆ ಅಮ್ಮನಿಗೂ ಕೂಡ ಇವತ್ತು ಮೂರು ಇಪ್ಪತ್ತಕ್ಕೆ ಬಸ್ ಕೂಡ ಇತ್ತು. ಮೂರು ಇಪ್ಪತ್ತಕ್ಕೆ ಅವಳಿಗೆ ಊರಿಗೆ ಹೋಗಬೇಕು. ಸೊ ಹಾಗೆ ನಾನಿಲ್ಲಿ ಕರಿ ಪಲ್ಯ ಎಲ್ಲ ಮಾಡಿದೆ. ತುಂಬ ದಿನ ಆಯಿತು ಅಡುಗೆ ಕೂಡ ಮಾಡಿಲ್ಲ, ಏನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸೊ ಇವತ್ತು ನಾನೇ ಅಡುಗೆ ಮಾಡಿದೆ, ಯಾಕಂದರೆ ನಾನು ಇವಾಗ ಆರಾಮಾಗಿದ್ದೀನಿ. ಸೊ ಹಾಗಾಗಿ
ಕಟೀಲ್ ಬಾ ಅಂದವಳೆ.
ಹಾಂ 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 ಹಾಂ
ಕೂ ಎಂತಕ್ಕೆ ಕೇಳಿ, ಕೂತ್ಕೊ ಅಂದ. ಕೂತ್ಕೊಂಡೆ. ಎಂತ ಪ್ರಸಾದ ತಂದು ನಂಗೆ ಹಾಕಿದ.
ಹಾಂ ಹಾಂ ಹಾಂ
ಹಾಯ್ಕೊಂಡೆ ನನ್ನ ಕಾಲಿ ಬಿದ್ದು, ಅಜ್ಜಿ ನಂಗೆ ಆಶೀರ್ವಾದ ಮಾಡ.
ಎಂತಕ್ಕೆ ಎಂತಗದ್ದು ಇಲ್ವಾ ಹೇಳ? ಇಲ್ವಾ? ಎನ್ ಎಂತ ಕೇಳ?
ಒಳ್ಳೆದಾಗಲಿ.
ಇಲ್ವಾ? ಏನಕ್ಕೆ ಏನಕ್ಕೆ ಹಾಗೆ ಮಾಡೋದು? ಇದೆಲ್ಲ ಎಲ್ಲಿ ಕಲ್ತದ್ ನೀನು?
ಇಲ್ಲ.
ಎಲ್ಲಿ ಕಲ್ತದ ಹೇಳ? ಇದೆಲ್ಲ ಎಲ್ಲಿ ಕಲ್ತದ
ನಿನ್ನಿಂದ.
ನಂಗೆ?
ನೀನು ನೀ ಆಡಿದಿ.
ಹಾಂ, ನಾನಾ?
ಆ, ನೀ ಮಾಡಿ.
ಮಾ ಇದು ಬಟ್ಟೆ ಹೈಕೊಮ್ಮ ಬಟ್ಟೆ ಅಲ್ಲ.
ನೀ ಮಾಡ್ತೆ.
ಹಾಂ, ನಾನು ಯಾರಿ ನನ್ನ ಮೈಗ
ನೀ ಮಾಡ್ತೀಯಲ್ಲ, ನೀ ಮಾಡೋದಲ್ಲ. ಹಾಂ, ಮಾಡ್ತೆ.
ಗೊತ್ತಾಯ್ತಾ?
ಮನೆ ಕಲಿ.
ಬಪ್ಪತ್ತಿಗಲ್ಲ ಅವ್ರು ಖಾಲಿ ಬಿದ್ದಿಗಲ್ಲ ಬತ್ತ ಅದನ್ನೆಲ್ಲ ಕೊಂಡು ಹೇಳೋದು.
ಹಾ ಹಾ
Very good, very good, very good.
ಇವತ್ತು ಅಜ್ಜಿ ಕಾತಾಳೆ.
ಅಜ್ಜಿ ಹತ್ತನ ಬೇಜಾರ ನಿಂಗೆ? ಇವತ್ತೆಂದ ಮರ್ಕುದಿತ್ತ
ಇಲ್ಲ,
ಮೊನ್ನೆ ಅಜ್ಜ ಅಪ್ಪತಿ ಮರ್ಕದ್ದು, ಅಜ್ಜ ಅಪ್ಪತಿ ಮರ್ಕದ್ದು
ಮರ್ತ್ಬೇಡ ಮಗ ನಾನು.
ನೋ ನೋ.
ಮರ್ಕದ್ದು. ಏ ಅದು ಮರ್ತಿದ್ದ ಅಮ್ಮ, ಒದ್ದು ಮರ್ತಿದ್ದ ಅಮ್ಮ, ಅಮ್ಮ ಒದ್ದು ಮರ್ತಿದ್ದ ಅಮ್ಮ. ಏ ಆರ್ನ ಮರ್ತಿದ್ದಾಳ? ಆರ್ನ ಆರ್ನಂಗೆಲ್ಲ ಮರ್ಕೋಕ್ ಗೊತ್ತಿಲ್ಲ ಅಲ್ಲ ಮಗ. ಸೊ ಇವಾಗ ಮಧ್ಯಾಹ್ನ ಹನ್ನೊಂದು ಕಾಲ ಆಗ್ತಾ ಇದೆ. ಸೊ ಹೊರಗಡೆ ಸ್ವಲ್ಪ ಬಿಸಿಲು ಇವತ್ತು. ಸೊ ಅಮ್ಮ ಕೂಡ ಊರಿಗೆ ಹೋಗ್ತಾ ಇದ್ದಾಳೆ. ಒಂದು ರೌಂಡು ಗಾರ್ಡನ್ ಸೈಡು ಹೋಗಿ ಬರೋಣ ಅಂತ ಹೇಳಿ ಇವಾಗ ಹೋಗಿ ಹೊರಡ್ತಾ ಇದ್ವಿ.
ಹೊಸ ಮನೆ ಓಪನ್ ಆದಮೇಲೆ ಇದು ಮೊದಲನೇ vlog ಅಂತ ಕೂಡ ಹೇಳ್ಬೋದು. ಹಾಗೆ ನಮಗೆ ಕೂಡ ಪಾರ್ಕಿಂಗ್ ಸಿಕ್ತು. ಪಾರ್ಕಿಂಗ್ ಸ್ವಲ್ಪ ಮೇಲ್ಗಡೆನೆ ಸಿಕ್ತು, ಒಳ್ಳೆ ಪ್ಲೇಸಲ್ಲಿ ಕೂಡ ಸಿಕ್ಕಿತ್ತು. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹೊಸ ಮನೆ ಆದಮೇಲೆ ಹೊರಗಡೆನೆ ಹೋಗಿಲ್ಲ. ಆಗಿ ಒನ್ ವೀಕಲ್ಲೇ ನನಗೆ Chicken Pox ಆಯಿತು. ತುಂಬಾ ಸಫರ್ ಆಗಿದ್ದೀನಿ. ಸೊ ಹಾಗಾಗಿ ಹೊರಗಡೆ ಹೋಗ್ಲಿಕ್ಕೂ ಆಗಲಿಲ್ಲ. ಸೊ ಹಾಗೆ ಇಲ್ಲಿ ಅದ್ವಿನ ಗಾರ್ಡನ್ಗೆ ಕರ್ಕೊಂಡು ಬಂದೆ. ಅವನಿಗೂ ಕೂಡ ತುಂಬಾ ಅಲ್ಲಿ ಚೆಸ್ ಆಡಬೇಕು, ಅದಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಮಕ್ಕಳನ್ನು ಕೂಡ ಹೊರಗಡೆ ಬಿಡೋ ಹಾಗಿರಲಿಲ್ಲ. ಯಾಕಂದರೆ ಇದು ದೊಡ್ಡ ಸೊಸೈಟಿ, ಹಾಗೆಲ್ಲ ಒಬ್ಬರನ್ನೇ ಬಿಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗೆ ಇವಾಗ ಅಮ್ಮನಿಗೂ ಕೂಡ ಕೆಲವೊಂದು ರೂಮೆಲ್ಲ ಓಪನ್ ಮಾಡಿ ತೋರಿಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೇನೆ. ಸೊ ಅಮ್ಮ ಮನೆ ಒಕ್ಲಾದ್ಮೇಲೆ ಒಂದು ತಿಂಗಳಲ್ಲಿ ಎರಡನೇ ಬಾರಿ ಬರ್ತಾಯಿದ್ಲು. ನನಗೆ ಸ್ವಲ್ಪ ಜಾಸ್ತಿನೇ ಸೀರಿಯಸ್ ಆಗಿತ್ತು. ಸೊ ಹಾಗಾಗಿ ಸಡನ್ಲಿ ಅವಳು ಬಂದಳು. ಸೊ ಇವತ್ತು ಕೊನೆಯ ದಿನ ಹೋಗ್ತಾ ಇದ್ದಾಳೆ ಊರಿಗೆ. ಸೊ ಹಾಗೆ ಒಂದು vlog ಕೂಡ ಮಾಡೋಣ, ಮೆಮೊರಿ ಆಗುತ್ತೆ ಅಂತ ಹೇಳಿ ಇದನ್ನು ಮಾಡ್ತಾ ಇರೋದು. ಹಾಗೆ ಇಲ್ಲಿ ಜಿಮ್ ಇದೆಯಲ್ಲ, ಅಲ್ಲಿಗೆ ಕರ್ಕೊಂಡು ಬಂದೆ. ಮಕ್ಕಳಿಗೆ ಅಲೌಡ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಅಮ್ಮ ಇಲ್ಲಿಗೆ ಬಂದ್ವಿ. ಗೃಹ ಪ್ರವೇಶ ಕೂಡ ತುಂಬ ಚೆನ್ನಾಗಿ ಆಯಿತು, ತುಂಬಾ ಗ್ರ್ಯಾಂಡಾಗಿ ಆಯಿತು. ಬಟ್ vlog ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಕೂಡ ಶೇರ್ ಮಾಡಿದ್ದೆ. ಒಂದು ಲಾಂಗ್ ವಿಡಿಯೋ ಕೂಡ ಶೇರ್ ಮಾಡಲಿಕ್ಕಿತ್ತು, ಮಾಡ್ತೀನಿ. ಹಾಗೆ ನಾನು ಇಲ್ಲಿಗೆ ಜಿಮ್ ಹತ್ರ ಬಂದ್ವಿ. ಅಮ್ಮ ಹೇಳ್ತಾ ಇದ್ಲು ಇದನ್ನೆಲ್ಲ ಮಣಿಪಾಲಲ್ಲಿ ಮಾಡ್ತಾರಂತೆ, ಸೊ ಹಾಗೆ ನಾನು ಕೂಡ ಮಾಡ್ತೀನಿ ಅಂತ ಹೇಳಿದ್ಲು. ಇವಾಗ ಅವಳು ಸ್ವಲ್ಪ ಇದರಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ಲು. ಇನ್ನು ಅದ್ವಿನ್ ಕೂಡ ಈ ಕಡೆ ಚೆಸ್ ಆಡಬೇಕು ಅಂತ ಇದ್ದ. ಸೊ ಹಾಗೆ ಅವನು ಕೂಡ ಅವನು ಕೂಡ ಸ್ವಲ್ಪ ಹೊತ್ತು ಆಡಲಿ ಅಂತ ಹೇಳಿ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಂತರ ಅಮ್ಮನಿಗೆ ಬೇಗ ಬಸ್ ಬರುತ್ತೆ ಅಂತ ಹೇಳಿ ಕಾಲ್ ಕೂಡ ಬಂತು ಬಸ್ಸಿಂದ. ಯಾಕಂದರೆ ಇವಾಗ ಶಿರಾಡಿ ಘಾಟ್ ಎಲ್ಲ ಹಾಳಾಗಿದೆ ಅಲ್ವಾ, ಸೊ ಹಾಗಾಗಿ ಬಸ್ ಬೇಗ ಹೋಗುತ್ತೆ. ಮೂರು ಇಪ್ಪತ್ತಕ್ಕೆ ಬರಬೇಕಾದ ಬಸ್ಸು ಒಂದೂವರೆಗೆ ಬರುತ್ತೆ ಅಂತ ಹೇಳಿ ಕಾಲ್ ಬಂತು. ಆಗಲೇ ಟೈಮ್ ಹನ್ನೆರಡು ಆಯಿತು. ಹಸ್ಬೆಂಡ್ ಕೂಡ ಮನೇಲಿಲ್ಲ. ಸೊ ಅವ್ರು ಬಂದಮೇಲೆ ಇವಾಗ ಅಮ್ಮನ ಕರ್ಕೊಂಡು ಅವಳಿಗೆ ಬಸ್ ಹತ್ರ ಡ್ರಾಪ್ ಕೂಡ ಮಾಡಬೇಕು. ಸೊ ಇವಾಗ ಮನೆಗೆ ಹೋಗಿ ಊಟ ಮಾಡ್ತೀವಿ. ಅದಕ್ಕೂ ಮೊದಲು ನಾನು ಸ್ವಲ್ಪ ಇಲ್ಲಿ ಶಾಪಲ್ಲಿ ಹೋಗಿ ಬರೋಣ ಅಂತ ಹೇಳಿ ಕೆಲವೊಂದು ಶಾಪ್ ಕೂಡ ಹೋಗಿ ಬಂದ್ವಿ.
ಆಗಲೇ ಟೈಮ್ ಆಯಿತು, ಬೇಗ ಬೇಗ ಊಟ ಮಾಡಿ ಅಮ್ಮನ ಬಿಟ್ಟು ಬರಲಿಕ್ಕೆ ಹೋ ಹೊರಟ್ವಿ. ತುಂಬಾ ಗಡ್ಬಿಡಿ ಆಯಿತು, ಯಾಕಂದರೆ ಬಸ್ ತುಂಬಾ ಬೇಗ ಬಂತು. ಯಾಕಂದರೆ ಅಲ್ಲಿ ಎಲ್ಲ ಹಾಳಾಗಿತ್ತಲ್ವ, ಬೆಳಿಗ್ಗೆ ಕೂಡ ಆರಾಮ್ಸೆ ಆಗಿ ಅವರು ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗನೆ ಬಸ್ ಬಿಟ್ಟಿದ್ರು. ಸೊ ಅಮ್ಮನ ಡ್ರಾಪ್ ಮಾಡಿ ಬರೋಣ ಅಂತ ಹೇಳಿ ಇವಾಗ ಹೊರಟ್ವಿ.
ಇನ್ನು ಬಸ್ ಕೂಡ ಬೇಗ ಬರ್ತಾ ಇರೋದ್ರಿಂದ ಸ್ವಲ್ಪ ಸ್ಪೀಡಾಗಿಯೇ ಹೋಗಬೇಕಾಯಿತು. ಯಾಕಂದರೆ ಮೂರು ಇಪ್ಪತ್ತಕ್ಕೆ ಬರುವಂಥ ಬಸ್ಸು ಒಂದು ಇಪ್ಪತ್ತಕ್ಕೇ ಬಂದಿತ್ತು. ನಾವು ಹೋಗುವಾಗ ಒಂದು ಮೂವತ್ತೈದು ಆಯಿತು, ಆಲ್ರೆಡಿ ಬಸ್ ಬಂದಿತ್ತು. ಸೊ ಅಮ್ಮನ ಡ್ರಾಪ್ ಮಾಡಿ ಬರಲಿಕ್ಕೆ ಇವಾಗ ಬೇಗ ಹೋಗ್ತಾ ಇದ್ವಿ. ಕೊನೆಯದಾಗಿ ಬಸ್ಸಲ್ಲಿ ನಾನು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಗಡ್ಬಿಡಿ ಆಗಿರೋದ್ರಿಂದ ಯಾವುದೇ ವೀಡಿಯೋ ಮಾಡಿರಲಿಲ್ಲ. ಇನ್ನು ಅಮ್ಮನ ಬಿಟ್ಟು ಮನೆಗೆ ಬಂದ್ವಿ. ಮೊದಲನೇ ಸಾರಿ ನಮ್ಮ ಪಾರ್ಕಿಂಗ್ಗೆ ಗಾಡಿನ ಹಾಕಿದ್ವಿ. ಸೊ ಇನ್ನು ಈವ್ನಿಂಗ್ ಆಗ್ತಾ ಬಂತು. ಸೊ ಇವತ್ತಿನ ಊಟಕ್ಕೆ ಮಧ್ಯಾಹ್ನ ಮಾಡಿರೋದೆಲ್ಲ ಇತ್ತು. ಇನ್ನು ಕೊನೆಗೆ ಒಂದು ಟೊಮೆಟೊ ಚಟ್ನಿ ಮಾಡೋಣ ಅಂತ ಹೇಳಿ, ಈ ಚಟ್ನಿ ನಮ್ಮ ಮನೆಯಲ್ಲಿ ಫೇಮಸ್ಸು, ಯಾಕಂದರೆ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಟೊಮೆಟೊವನ್ನು ಸುಟ್ಟು ಅದಕ್ಕೆ ಹಸಿಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಬೀಜ, ಜೀರಿಗೆ, ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡೋದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇದನ್ನು ನಾನು ಯಾವಾಗಲೂ ಸೈಡ್ ಡಿಶ್ಗೆ ಮಾಡ್ತಾನೆ ಇರ್ತೀನಿ. ಇವಾಗ ಸಂಜೆ ಏಳು ಗಂಟೆ ಆಗ್ತಾ ಇದೆ. ಆರ್ನಾಳ ಬೆಸ್ಟ್ ಫ್ರೆಂಡ್ ಬರ್ತಡೇ, ಕುಹು ಬರ್ತಡೇ ಇವತ್ತು. ಸೊ ಇವತ್ತು ನಾವು ಹಳೆ ಮನೆಗೂ ಕೂಡ ಹೋಗ್ತಾ ಇದ್ವಿ. ಇಲ್ಲೇ ನಿಯರ್ ಬೈಯಲ್ಲಿರುತ್ತೆ ಹಳೆ ಮನೆ. ಸೊ ಅವರಿಬ್ಬರನ್ನ ಡ್ರಾಪ್ ಮಾಡಿ ಬರೋಣ, ಮಕ್ಕಳಿಗೆ ಇನ್ವೈಟ್ ಮಾಡಿರೋದ್ರಿಂದ ಡ್ರಾಪ್ ಮಾಡಿ ಬರೋಣ, ಆಮೇಲೆ ಕರ್ಕೊಂಡು ಬಂದ್ರಾಯಿತು ಅಂತ ಹೇಳಿ ಹೊರಟೆ. ಆರ್ನ ಕೂಡ ಈ ರೀತಿಯಾಗಿ ರೆಡಿಯಾಗಿದ್ಲು. ಸ್ವಲ್ಪನೇ ಡಲ್ ಕೂಡ ಇದ್ಲು, ಯಾಕೆ ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ನಾನು ಬರ್ಡೇಗೆ ಹೊರಟಿದ್ದೇನೆ. ಸೊ ಈ ಬರ್ಡೇ ವಿಡಿಯೋದ ಜೊತೆ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಈ ವಿಡಿಯೋನ ಇನ್ನೊಂದು ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಶೆಟ್, ಹೆಂಗಾಗ್ದದ್ದು? ಹಾಂ
ಹೊರಗಡೆ ಬಂದು ನೋಡ್ತೀನಿ, ಮಳೆ ಕೂಡ ಬರ್ತಾ ಇತ್ತು, ಹನಿ ಹನಿ ಮಳೆ ಬರ್ತಾ ಇತ್ತು. ಆಲ್ರೆಡಿ ನನಗೆ ಆರಾಮ ಇಲ್ಲದೆ ಇರೋದ್ರಿಂದ ಬೈಕಲ್ಲಿ ಹೋಗ್ಲಿಕ್ಕೂ ಭಯ ಕೂಡ ಆಗ್ತಾ ಇತ್ತು. ಇರಲಿ, ಇಲ್ಲೇ ಹತ್ತಿರದಲ್ಲಿ ಅಲ್ವಾ ಅಂತ ಹೇಳಿ ಹನಿ ಹನಿ ಮಳೆಯಲ್ಲೇ ನೆನ್ಕೊಂಡು ಇವಾಗ ನಮ್ಮ ಹಳೆ ಮನೆಯ ಸೊಸೈಟಿಗೆ ಬಂದ್ವಿ.
ಆನಿ, ಎಲ್ಲಿಗೆ ಬಂದೆ ಈಗ? ಗಿಫ್ಟು ಓಕೆ, ಎಲ್ಲಿಗೆ ಬಂದೆ?
ಕೂಗು.
ಕೂ ಮನೆ ಬಂದ್ಯಾ? ಖುಷಿಯಾ? You will meet Kuhu.
ನನಗೂ ತಪ್ಪು ಮಾಡ್ಕೊಂಡೆ.
ತಪ್ಕಂತೀಯಾ? ಹಗ್ ಮಾಡ್ತೀಯಾ? ಹ್ಞೂ, ಎಷ್ಟು ದಿನ ಆಯ್ತಲ್ಲ ಕುಹು ನೋಡಿ.
ನಂಗೆ ದಿನ ಆಯ್ತು ಕೂನೆ ಹೋಯಿಲ್ಲ ಅಂತ.
ಹೌದಾ? ದಿನ ಆಯ್ತು, ತುಂಬ ದಿನ ಆಯ್ತು. ಓಕೆ.
ಹಳೆ ಮನೆ ಈಗ ಹೊ- ಹೋಯ್ಲೇ ಇಲ್ಲ.
ಹಳೆ ಮನೆಗೆ ಹೋಗ್ಕಿಲ್ಲ ಇನ್ನು ನಾವು, ಅದು ನಮ್ದಲ್ಲ.
ಹಾ, ಕಾ- ಕಾಣ್ತ ಬಪ್ಪಲ್ಲ.
ಎಂತ ಕಾಮ್ದಲ್ಲ,
ಅಲ್ಲ,
ಎಂತ ಮುಟ್ಟು ಕೈಬೇಡಿ. ಹಾಂ, ಹೌದಾ?
Happy birthday to you.
Birthday ಇರೋದು ಸಂಜೆ ಎಂಟು ಗಂಟೆಗೆ, ಏಳುವರೆಗೇನೆ ನಾವು ಬಂದ್ವಿ.
ಸಾಕು ಸಾಕು.
ಇನ್ನು ಅರ್ಧ ಗಂಟೆ ಟೈಮ್ ಇತ್ತು. ಆ.